ನಾನು ಮೂಲತಃ ಬೈಲಹೊಂಗಲದವನು. ಈ ಮಾರುತಿ ದೇವಸ್ಥಾನದ ಬಗ್ಗೆ ಹೇಳಬೇಕಂದರೆ ಕಳೆದ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಈ
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ಸ್ನೇಹಿತರೆ, ನಿನ್ನೆ ಶ್ರಾವಣ ಮಾಸದ ಮೊದಲ ಶನಿವಾರವಾದ್ದರಿಂದ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ Satenahalli ಗ್ರಾಮದ ಶ್ರೀ ಮಾರುತಿ ಶಾಂತೇಶ ಸ್ವಾಮಿಗೆ ವಿಶೇಷ ಪೂಜಾಲಂಕಾರವನ್ನು ಮಾಡಲಾಗಿತ್ತು. ಇದಷ್ಟೇ ಅಲ್ಲದೆ ಶ್ರಾವಣ ಮಾಸದ ಮೊದಲ ಶನಿವಾರವಾದ್ದರಿಂದ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯಲು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಶ್ರೀ ಮಾರುತಿ ಶಾಂತೇಶ ಸ್ವಾಮಿಯ ದರ್ಶನವನ್ನು ಪಡೆದರು. ಸ್ನೇಹಿತರೆ, ಸಾವಿರಾರು ಸಂಖ್ಯೆಯಲ್ಲಿ ಶ್ರೀ ಮಾರುತಿ ಶಾಂತೇಶ ಸ್ವಾಮಿಯ ದರ್ಶನವನ್ನು ಪಡೆಯಲು ಕಾರಣವೇನೆಂದರೆ ಶಿಕಾರಿಪುರದ ಭ್ರಾಂತೇಶ, ಕದರಮಂಡಲಗಿಯ ಕಾಂತೇಶ ಹಾಗೂ ಈ ಸಾತೇನಹಳ್ಳಿಯ ಶಾಂತೇಶ, ಈ ಮೂರು ಆಂಜನೇಯ ಸ್ವಾಮಿಯ ದರ್ಶನವನ್ನು ಒಂದೇ ದಿನ ಅಂದರೆ ಸೂರ್ಯೋದಯದಿಂದ ಸೂರ್ಯಾಸ್ತದೊಳಗೆ ದರ್ಶನ ಮಾಡಿದರೆ ಕಾಶಿ ಯಾತ್ರೆಯ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಶ್ರಾವಣ ಮಾಸ ಹಾಗೂ ಅಧಿಕ ಮಾಸಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಸ್ನೇಹಿತರೆ, ಬಂದಂಥ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಸ್ನೇಹಿತರೆ, ನೀವು ಕೂಡ ಒಮ್ಮೆ ಬಂದು ಶ್ರೀ ಮಾರುತಿ ಶಾಂತೇಶ ಸ್ವಾಮಿಯ ದರ್ಶನವನ್ನು ಪಡೆದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಂದು ಕೋರುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಾವು ಮೂಲತಃ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದವರು. ನಮ್ಮ ಹೆಸರು ಜಿ ಎಸ್ ಬೋಳತಿನ್ ಅಂತ. ನಾನು ನಿವೃತ್ತಿ ನಿವೃತ್ತಿ ಶಿಕ್ಷಕ. ನಾವು ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೇವೆ. ಈ ದೇವಸ್ಥಾನ ಬಹಳ ಮಹಿಮೆ ಇದೆ. ಇಲ್ಲಿ ನಾವು ಇಷ್ಟಾರ್ಥವನ್ನು ಪಡೆಯಬಹುದು. ನಾವು ಬಯಸಿದಂಥ ಕಾಣಿಕೆಗಳಾಗಲಿ ಏನೇ ಆಗಲಿ ನಾವು ಈಡೇರಿಸಿದ್ದಾದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅಂತೇಳಿ ನಾನು ಈ ಮೂಲಕ ಹೇಳ್ತೇನೆ. ಅದು ಅಲ್ಲದೆ ನಾವು ಈ ದೇವಸ್ಥಾನಕ್ಕೆ ಬರೋಕ್ಕಿಂತ ಮೊದಲೇ ಇನ್ನೂ ಎರಡು ಹನುಮ ಹನುಮಪ್ಪ ದೇವಸ್ಥಾನದವರು ಕಾಂತೇಶ ಭ್ರಾಂತೇಶ ಅಂತೇಳಿ ಹಾಗೆ ಮೂರು ದೇವಸ್ಥಾನ ಒಂದೇ ದಿವಸ, ಅದು ಶನಿವಾರ ದಿವಸ ನಾವು ಬಂದು ಈ ದರ್ಶನ ತೆಗೆದುಕೊಂಡ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಆಗ್ತಾವೆ ಅಂತೇಳಿ ನಮಗೆ ಅನಿಸದ. ಈ ಮಾರುತಿ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ಕಳೆದ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಈ ಈ ದೇವಸ್ಥಾನದಲ್ಲಿ ಅನೇಕ ಚಮತ್ಕಾರಗಳು ನಡೆಯುತ್ತವೆ, ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಹಾಗೂ ಕೇಳಿದಂಥ ಫಲಗಳು ಸಿಗುತ್ತವೆ ಅಂತ ಈ ಮೂಲಕ ನಾನು ಹೇಳ ಬಯಸ್ತಾ ಇದ್ದೀನಿ.
Satenahalli ಯ ದೇವಸ್ಥಾನ ಶಾಂತೇಶ ಅಂತೇಳಿ. ಇದಕ್ಕಿಂತ ನಾವು ಮುಂಚಿತವಾಗಿ ಕದರ ಮಂಡಳಿ ಹಾಗೂ ಶಿಕಾರಿಪುರ, ಹೀಗೆ ಈ ಮೂರು ಹಣಬಪ್ಪಗೆ ಶನಿವಾರ ದಿವಸ ನಾವು ಮುಂಜಾನೆ ಬಂದು ಮೂರು ಒಂದೇ ದಿವ ಮೂರು ದೇವಸ್ಥಾನವನ್ನು ನಾವು ಒಂದೇ ದಿವಸ ಕವರ್ ಮಾಡಬೇಕು. ಹಾಗೂ ನಾವು ಬೇಡಿದಂಥ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅಂತೇಳಿ ನಾನು ಈ ಮುಖಾಂತರ ನಾನು ತಮ್ಮಲ್ಲಿ ಹೇಳಬಯಸ್ತಾ ಇದ್ದೀನಿ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Jai shivali vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.